ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ, ಹೇಳಣ್ಣ.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿದ್ದಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ಲ 18 ಎಂಡ್ ಅಣ್ಣ.
18 ಎಂಡಿಂಗಾ?
ಹಾಂ ಅಣ್ಣ.
ಓನರ್ ಅಣ್ಣ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಣ್ಣ.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ಅಣ್ಣ.
ಲೋನ್ ಇಲ್ಲ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷದ ಚಿಲ್ಲರ್ ಆಗೈತಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಓಕೆ ಐತಣ್ಣ.
ಯಾವುದೋ ಪಿಕಪ್ ಅಲ್ಲಿ ಗಾಡಿ ಇದು?
1.3 ಅಣ್ಣ.
1.3.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಟೈರ್ ಕಂಡೀಷನ್ ಚೆನ್ನಾಗೈತಣ್ಣ. ಮುಂದಿನ ರಿಮೋಟ್ ಹಾಕೈತೆ. ಹಿಂದಿನ ಇನ್ನೊಂದು 40% ಅದಾವಣ್ಣ.
ತೋಟ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟಿ ಎಲ್ಲ ಚೆನ್ನಾಗೈತಣ್ಣ.
ನೀಟಾಗಿ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಡೆಂಟ್ ಅನ್ನಕ್ಕೆ ಸ್ವಲ್ಪ ಗ್ಲಾಸ್ ಮೇಲ್ಗಡೆ ಇದ್ರ ಮೇಲೆ ಟಾಪ್ ಅಂತಲೇ ಸ್ವಲ್ಪ ಜಂಗ್ ಹಿಡ್ದೈತೆ. ಆಮೇಲೆ ಬೈನೆಟ್ ಅಂತಲೇ ಸ್ವಲ್ಪ ಜಂಗ್ ಹಿಡುತ್ತೆ ಅಷ್ಟೇ.
ಹೌದಾ?
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಮೈಲೇಜ್ ಇದೆ ಅಲ್ಲ ಅಣ್ಣ, 10-12.
ಬಟ್ ಗಾಡಿ ನೀಟಾಗೈತೆ, ಕಂಡೀಷನ್ ಎಲ್ಲ?
ಹಾಂ, ನೀಟ್ ಐತೆ, ನೀಟ್ ಐತೆ.
ಎಲ್ಲಿರೋದು ಲೊಕೇಶನ್ ಗಾಡಿ?
ಇದು ಲೋಕಾಪುರ ಅಣ್ಣ, ಬಾಗಲಕೋಟೆ ಡಿಸ್ಟಿಕ್, ಮುಧೋಳ ತಾಲೂಕು.
ಮುಧೋಳ ತಾಲೂಕಾ?
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ, ಅದೇ ಮ್ಯೂಸಿಕ್ ಪ್ಲೇಯರ್ ಇದೆ, ಬಂಪರ್ ಐತೆ, ಮತ್ತೇನಿಲ್ಲ.
ಹೌದಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ 6.90 ಹೇಳ್ತೀನಿ ಅಣ್ಣ. ನಿಮ್ಮ ಕಡೆಯಿಂದ ಬಂದು ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡೋದು.
ಇವಾಗ 6.90 ಹೇಳ್ತಿದ್ದೀರಾ?
ಹಾಂ, 6.90 ಹೇಳ್ತೀನಿ ಅಣ್ಣ.
ಪಿಕಪ್ 1.3 ಅಲ್ಲ?
ಹಾಂ, 1.3 ಅಣ್ಣ.
1.3.
ಹಾಂ.
ಲೊಕೇಶನ್ ಇಲ್ಲ ಅಂದ್ರೆ?
ಇದು ಲೋಕಾಪುರ ಅಣ್ಣ.
ಲೋಕಾಪುರ. 6.90 ಹೇಳ್ತಿದ್ದೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀನಿ ಅಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ನೀವು?
ಫೈನಲ್ ಒಂದು 10-20 ಕಡಿಮೆ ಮಾಡೋಣ ಅಣ್ಣ.
10-20 ಹೆಚ್ಚಿಗೆ ಮಾಡ್ತೀರಾ?
ಹ್ಞೂ, 10-20 ಕಡಿಮೆ ಮಾಡೋಣ. ನಿಮ್ಮ ಕಡೆ ಅಂದ್ರೆ ಏನು ಫಸ್ಟ್ ಯಾರು ಬರ್ತಾರಲ್ಲ ಅಣ್ಣ, ಅವ್ರಿಗೆ ಮತ್ತೆ ಆಫರ್ ಕೊಡ್ತೀನಿ. ಮತ್ತೇನೋ ಒಂದು 10-20 ಕಡಿಮೆ ಮಾಡಿ ಕೊಡ್ತೀನಿ ಅವ್ರಿಗೆ.
ಹೌದಾ?
ಹ್ಞೂ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ, ಕೊಡ್ತೀನಿ ಅಣ್ಣ.
Thank you.
ಸರಿ ಸರಿ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.